ಒಂದೇ ಕುಟುಂಬದ ನಾಲ್ವರು ಅನುಮಾನಾಸ್ಪದವಾಗಿ ಸಾವು. ಒಂದೇ ಕುಟುಂಬದ ನಾಲ್ವರು ಅನುಮಾನಾಸ್ಪದ ರೀತಿಯಲ್ಲಿ ಮೃತಪಟ್ಟಿರುವ ಘಟನೆಯೊಂದು ಮೈಸೂರಿನ ಯರಗನಹಳ್ಳಿಯಲ್ಲಿ ನಡೆದಿದೆ. ಬಟ್ಟೆಗಳ ಐರನ್ ಕೆಲಸ ಮಾಡುತ್ತಿದ್ದ ಕುಮಾರಸ್ವಾಮಿ ನಲವತ್ತೈದು ವರ್ಷದವರು ಮತ್ತು ಮಂಜುಳಾ ಮೂವತ್ತೊಂಬತ್ತು ವರ್ಷ ಮತ್ತು ಹತ್ತೊಂಬತ್ತು ವರ್ಷದ ಅರ್ಚನಾ ಸೇರಿದಂತೆ ಹದಿನೇಳು ವರ್ಷದ ಸ್ವಾತಿ ಮೃತಪಟ್ಟವರಾಗಿದ್ದಾರೆ. ಮೇಲ್ನೋಟಕ್ಕೆ ಸಿಲಿಂಡರ್ ಸೋರಿಕೆಯಿಂದ ಈ ನಾಲ್ವರು ಉಸಿರುಗಟ್ಟಿ ಮೃತಪಟ್ಟಿರಬಹುದೆಂಬ ಶಂಕೆ ವ್ಯಕ್ತವಾಗಿದೆ. ಮಕ್ಕಳು ಬೇರೆ ಬೇರೆ ಕಡೆಯಲ್ಲಿ ಮಲಗಿದ್ದರು. ಅಪ್ಪ ಅಮ್ಮ ರೂಮ್ನಲ್ಲಿ ಮಲಗಿದ್ದರು. ಕಳೆದ ಎರಡು ದಿನಗಳಿಂದ ಮನೆಯ ಬಾಗಿಲು ತೆರೆದಿರಲಿಲ್ಲ. ಕಾಲೇಜಿಗೆ ಬಾರದಿದ್ದ ಕಾರಣ ಸ್ನೇಹಿತರು ಮನೆಗೆ ಬಂದು ನೋಡಿದಾಗ ಸಾವನ್ನಪ್ಪಿರುವುದು ಬೆಳಕಿಗೆ ಬಂದಿದೆ. ಎರಡು ದಿನಗಳ ಹಿಂದೆ ಅಂದರೆ ಸೋಮವಾರವೇ ನಾಲ್ವರು ಸಾವನ್ನಪ್ಪಿದ್ದಾರೆ ಎನ್ನಲಾಗಿದೆ. ಕುಟುಂಬವು ಚಿಕ್ಕಮಗಳೂರು ಜಿಲ್ಲೆಯ ಸಖರಾಯಪಟ್ಟಣ ಮೂಲದವರಾಗಿದ್ದು, ಮೂವತ್ತು ವರ್ಷದಿಂದಲೂ ಮೈಸೂರಿನಲ್ಲೇ ವಾಸವಿದ್ದರು ಎಂದು ಪೊಲೀಸರು ತಿಳಿಸಿದ್ದಾರೆ.
ಅವರು ಸಂಬಂಧಿಕರಿಗೆ ಫೋನ್ ಮಾಡಿದ್ರೆ ಫೋನ್ ಎತ್ತಾ ಇಲ್ಲ ಅಂತ ಹೇಳಿಬಿಟ್ಟು ಡೌಟ್ ಬಂತು. ಬಂದು ನೋಡಿದಾಗ ಆ ಮನೆ ಹೊರಗಡೆ ಇನ್ಸೈಡಿಂದ ಲಾಕ್ ಇತ್ತು. ಆ್ಯಂಡ್ ಸ್ವಲ್ಪ ನೋಡಿದ್ರೆ ಅಲ್ಲಿ ಸ್ವಲ್ಪ ಗ್ಯಾಸ್ ಸ್ಮೆಲ್ ಬರ್ತಾ ಇತ್ತು. ಅದು ಇಮಿಡಿಯೇಟ್ಲಿ ಪೊಲೀಸ್ ನಮ್ಮ ಪೊಲೀಸ್ ಸ್ಟೇಷನ್ ಕಾಲ್ ಮಾಡಿದಾಗ ನಮ್ಮ ಇನ್ಸ್ಪೆಕ್ಟರ್ ಸ್ಟಾಫ್ ಹೋಗಿ ನೋಡಿ ಆ ಮನೆ ಮುಂದ್ಗಡೆ ಇರುವ ವಿಂಡೋ, ಚಿಕ್ಕ ವಿಂಡೋ ಇತ್ತು, ಆ ವಿಂಡೋನ ಓಪನ್ ಮಾಡಿ ನೋಡಿದಾಗ ಆ ಮುಂದೆ ಸ್ಮಾಲ್ ರೂಮಲ್ಲಿ ಇಬ್ಬರು ಡೆತ್ ಆಗಿರುತ್ತೆ ಬಾಡೀಸ್ ನೋಡಿದ್ರೆ ನೋಡಿದ ನಂತರ ಇಮಿಡಿಯೇಟ್ಲಿ ಮತ್ತೆ ನಮ್ಮ ಎಫ್ ಎಸ್ ಎಲ್ ಟೀಮ್, ಯಾಕಂದ್ರೆ ಕಂಪ್ಲೀಟ್ ಇನ್ಸೈಡ್ ಇಂದ ಗ್ಯಾಸ್ ಸ್ಮೆಲ್ ಬರ್ತಾ ಇತ್ತು. ಸೊ ಸ್ವಲ್ಪ ಮ್, ಆ ಬಾಡಿನೂ ಡಿಕಂಪೋಸ್ ಆಗುತ್ತೆ ಆ ಆ ಥರ ಇತ್ತು. ಅಂದರೆ ಎಫ್ ಎಸ್ ಎಲ್ ಟೀಮ್ಗೆ ನಾವು ನಾನು ಸ್ಪಾಟ್ಗೆ ಹೋಗಿದ್ದೆ. ನಾನು immediately F S L team ಅವ್ರಿಗೂ ಮತ್ತೆ ನಮ್ಮ ಈ ಡೋರ್ ಓಪನ್ ಮಾಡಿದ್ದು, because gas smell ಬರ್ತಾ ಇರೋದ್ರಿಂದ ನಮ್ಮ ಫೈರ್ ಡಿಪಾರ್ಟ್ಮೆಂಟ್ ಅವರು ಕರೀತೀವಿ. ಸೊ ಫೈರ್ ಅವರು ಮತ್ತೆ ನಮ್ಮ ಎಫ್ ಎಸ್ ಎಲ್ ಟೀಮ್ ಬಂದ ಮೇಲೆ ನಾವು ಆ ಡೋರ್ ಇನ್ಸೈಡಲ್ಲಿ ಹಾಕಿರೋದ್ರಿಂದ ಡೋರ್ ಓಪನ್ ಮಾಡಿದ್ವಿ, ಫ್ರಂಟ್ ಡೋರ್ ಓಪನ್ ಮಾಡಿದ್ವಿ. ಈ ಮನೆ ನೋಡಿದರೆ, ತಾವು ನೋಡಿದರೆ ಈ ಮನೆ ಒಂದು twenty ten by twenty ten by twenty ಅಂತ ಅಷ್ಟು ಸೈಜ್ ಇತ್ತು. ಸೊ ಒಳಗಡೆ ಹೋಗಿ ನೋಡಿದಾಗ ಫ್ರಂಟ್ ರೂಮಲ್ಲಿ, ಚಿಕ್ಕ ರೂಮಲ್ಲಿ ಇಬ್ಬರು ಮಕ್ಕಳು. ಇವರು ಆ್ಯಕ್ಚುಲಿ ಇವರು ಕುಮಾರಸ್ವಾಮಿ ಅಂತ ಕುಮಾರಸ್ವಾಮಿ ಅಂತ ಯಾರ ಮನೆ ಓನರ್ ಇದ್ದಾರೆ ಕುಮಾರಸ್ವಾಮಿ. ಮತ್ತೆ ಇವರು ಇವರಿಗೆ ಒಂದು ನಲವತ್ತು ನಲವತ್ತೈದು ವರ್ಷ. ನಮ್ಮ ಹೆಂಡತಿ ಬಂದು ಮಂಜುಳಾ ಅಂತ, ಅವರು ಮೂವತ್ತು ಒಂಬತ್ತು ವರ್ಷ. ಸೊ ಇವರು ಅಲ್ಲಿ ವಾಸ ಮಾಡ್ತಾ ಇದ್ರು. ಇವರು ಇಬ್ಬರು ಹೆಣ್ಮಕ್ಳು ಅವರಿಗೆ. ಆ ಇಬ್ಬರು ಹೆಣ್ಮಕ್ಳು, ಒಬ್ಬರು ನೈನ್ಟೀನ್ ಇಯರ್ಸ್, ಒಬ್ಬರು ಸೆವೆಂಟೀನ್ ಇಯರ್ಸ್. ಇವರು ಮೊನ್ನೆ ಹದಿನಾರು ಹದಿನೇಳು ತಾರೀಕು, ಆಕ್ಚುಲಿ ಮೂಲತಃ ಇಲ್ಲಿ ಮೂವತ್ತು ವರ್ಷದಿಂದ ಸೆಟ್ಲ್ ಆಗಿ ಇದೇ ಮನೇಲಿ, ಸ್ವಂತ ಮನೆ ಇದೆ, ಸ್ವಂತ ಮನೇಲಿ ಇರ್ತಾ ಇದ್ದಾರೆ. ಮೂಲತಃ ಬಂದು ಕಡೂರು ತಾಲೂಕ ಸಕ್ಕರೆ ಮ್, ಪಟ್ನ ಅಂತ ಹಳ್ಳಿ ಅದು. ಆ ಬೆಡ್ರೂಮ್ ನೋಡಿದ್ರೆ ಸ್- ತುಂಬ one one feet one half feet by one half feet size ಒಂದು ವಿಂಡೋ. ಅಂಡ್ ಕಿಚನ್ ಅಲ್ಲಿ ಅದೇ same one half two feet ಆ ಸೈಜ್ ವಿಂಡೋ ಇನ್ನೊಂದು ಅಲ್ಲಿ ಇತ್ತು. ಬಟ್ ಎಲ್ಲ ವಿಂಡೋಸ್ ಕ್ಲೋಸ್ ಮಾಡಿ, ಮೇನ್ ಡೋರ್ ಕ್ಲೋಸ್ ಮಾಡಿತ್ತು. ಅಂದ್ರೆ ಸಫೋಕೇಶನ್ ಇಂದ, ಆ, ಯಾಕಂದ್ರೆ ಗ್ಯಾಸ್ ಲೀಕ್ ಆಗಿ ಅಲ್ಲಿ ನೋಡಿದ್ರೆ ಎಫ್ ಎಸ್ ಎಲ್ ಅವರು ಯಾರು ಎಲ್ಲ ನಾವು ಡಿಸ್ಕಸ್ ಮಾಡಿದ್ರೆ ಏನಂದ್ರೆ, ಅದು ಗ್ಯಾಸ್ ಲೀಕ್ ಆಗಿ ಕಂಡೆನ್ಸ್ ಆಗಿ ಕಂಪ್ಲೀಟ್ ವಾಟರ್ ವಾಟರ್ ಥರ ಇತ್ತು. ಅಲ್ಲಿ ತುಂಬ ಗ್ಯಾಸ್ ಸ್ಮೆಲ್ ಇತ್ತು. ಆ ಡೋರ್ ಓಪನ್ ಮಾಡಿದ ನಂತರ ಗ್ಯಾಸ್ ಕಂಪ್ಲೀಟ್ ಅದು ರೆಸಿಪಿಟ್ ಆದ ನಂತರ ಹೋಗಿ ನಾವೆಲ್ಲ ಹೋಗಿ ನೋಡಿ ಪ್ರೊಸೀಜರ್ ಮಾಡ್ತಾ ಇದ್ವಿ. ಅಲ್ಲಿಂದ ಬಾಡಿ ನಾವು ಶಿಫ್ಟ್ ಮಾಡಿದ್ದೀವಿ.
ಭಾನುವಾರ ಕುಟುಂಬಸ್ಥರ ಮದುವೆಗೆ ಹೋಗಿದ್ದ ಈ ಕುಟುಂಬ ಸದಸ್ಯರು ಸೋಮವಾರ ವಾಪಸ್ ಬಂದು ಮನೆಯಲ್ಲೇ ರಾತ್ರಿ ಮಲಗಿದ್ದಾರೆ. ಆದರೆ ಬೆಳಗಾಗುವಷ್ಟರಲ್ಲಿಯೇ ಎಲ್ಲರೂ ಮಲಗಿದ್ದಲ್ಲಿಯೇ ಸಾವನ್ನಪ್ಪಿದ್ದಾರೆ. ಸ್ಥಳಕ್ಕೆ ಪೊಲೀಸ್ ಕಮಿಷನರ್ ರಮೇಶ್ ಬಾನೋತ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಈ ಸಂಬಂಧ ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ. Bureau report Ravikumar, Kannada Janashree news, Mysuru.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ Kannada Janashree ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.